ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದಾರೆ ರಾಜ್ಯಪಾಲರು. ಅದ್ರ ಬಗ್ಗೆ
ಈಗ ನಾನು ಕೆಲವೊಂದು ಮಾಧ್ಯಮದಾಗ ಹೇಳಿದ್ದೀನಿ, ಅದೇ ಶಬ್ದವನ್ನು ಕಂಟಿನ್ಯೂ ಮಾಡಿ. ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಬಹಳ ದೊಡ್ಡ ನಿವೃತ್ತ ರಾಜಕಾರಣಿ, ನಿವೃತ್ತ ಚೀಫ್ ಮಿನಿಸ್ಟರ್. ಅವರು ನೈತಿಕ ವಿಚಾರ ಮಾಡಿ ಸ್ವಂತ ಇಷ್ಟಪಡಬೇಕು. 2011ನೇ ಯಡಿಯೂರಪ್ಪ ಅವರು ನಡೆದಾಗ ಅವ್ರು ಏನ್ ಮಾತಾಡೋದು ಶಬ್ದ ನೆನಪು ಮಾಡ್ಕೋಬೇಕು, ಅವ್ರು ನಿರ್ಣಯ ತಗೋಬೇಕಂತ ನನ್ನ ಮನವಿ ಇದೆ. ಯಾಕೆ ಅವ್ರಿಗೆ ನೋಡ್ರಿ, ಅವ್ರು ತಿಳ್ಕೊಬೇಕು. ಅವ್ರು ವಿರೋಧ ಪಕ್ಷದಾಗ ಏನ್ ಮಾಡಿದಾರ, ಈಗ ಮುಖ್ಯಮಂತ್ರಿ ಏನ್ ಮಾತಾಡೋದು ಅವ್ರು ಅವ್ರ ಮೇಲೆ ಬಿಟ್ಟು ಬಿಡ್ತೀವಿ. ಅದಕ್ಕೆ ನಾವು ಈಗ ನಮ್ಮ ಪಕ್ಷ ಏನ್ ನಿರ್ಣಯ ತಗೋದ್ರ ಅದಕ್ಕೆ ಪ್ರತಿಯೊಂದು ಶಬ್ದಕ್ಕೆ ನಾವು ಬದ್ಧದ. ಇಷ್ಟು ಈಗಾಗಲೇ ಅದ ಮಾಧ್ಯಮ ಅದು ಸೇಮ್ ನಿಮ್ಗೆ ರಿಪೀಟ್ ಮಾಡಿದ್ದೇನೆ.
ಹೌದು, ಅವ್ರ ಪಕ್ಷದವರೇ ಅವ್ರಿಗೆ ಮುಳುವಾದ್ರ.
ಅದೆಲ್ಲ ಗೊತ್ತಿಲ್ಲ, ಈ ಸದ್ಯ ಹೇಳೋ ಪರಿಸ್ಥಿತಿ ನೋಡ್ರಿ. ರಾಜ್ಯ ರಾಜಕಾರಣದಲ್ಲಿ ಬಹಳ ದೊಡ್ಡ ಅನಾಹುತ ಆಗ್ತದೆ. ಅಕಸ್ಮಾತ್ ಏನಾರ ಒಬ್ಬ ಸಿಡಿ ಶಿವನ್ ಅಂತ ಬಂದು ಮುಖ್ಯಮಂತ್ರಿ ಆಗ್ಬಿಟ್ರೆ ರಾಜ್ಯದ ಅಂತ ಏನ್ ಮಾಡ್ತದ ಅದೋ ಗತಿಗೆ ಹೋಗ್ತದೆ. ಯಾಕೆ ಬಹಳ ಮಹಾನುಭಾವರು ಕಟ್ಟಿದಂತ ನಮ್ಮ ಕರ್ನಾಟಕ ರಾಜ್ಯ ಏನಾರ ಮುಖ್ಯಮಂತ್ರಿ ರಾಜೀನಾಮೆ ಕೊಟ್ಟ ನಂತರ ಮುಂದಿನ ಹಂತ ಬಹಳ ಕರ್ನಾಟಕ ರಾಜ್ಯದಲ್ಲಿ ಜನರು ಎಲ್ಲ ಪ್ರಮುಖ ರಾಜಕೀಯ ಪಕ್ಷ ಬಹಳ ವಿಚಾರ ಮಾಡುವಂತ ಸನ್ನಿವೇಶ ಇದೆ. ಆ ದೊಡ್ಡ ಅನಾಹುತ ಆಗಿದೆ. ಅದಕ್ಕೆ ನಂತರದಲ್ಲಿ ನಮ್ಮ ಪಕ್ಷದವರು, ರಾಜ್ಯದ ನಾಯಕರು, ರಾಷ್ಟ್ರೀಯ ನಾಯಕರು ಒಂದು ವಿಚಾರ ಮಾಡಿ ಇದನ್ನ ರಾಜ್ಯನ ಉಳಿಸ್ಲಿಕ್ಕೆಲ್ಲ ಪ್ರಯತ್ನ ಕೈ ಜೋಡಿಸ್ಬೇಕು.
ಸರಿ, ಯತ್ನಾಳ್ ಅವರು ಒಂದು ಹೇಳಿದರೆ ಆ ರೀತಿ ಪರಿಸ್ಥಿತಿ ಬಂದ್ರೆ ವಿಧಾನಸಭೆ ವಿಸರ್ಜಿಸಿ ಮರು ಚುನಾವಣೆಗೆ ಹೋಗೋದು ಒಳ್ಳೇದು ಅಂತ ನಿಮ್ಮ ಅಭಿಪ್ರಾಯ ಏನು?
ನಾನು ಸಿದ್ದರಾಮಯ್ಯ ಮೊದಲೇ ಹೇಳಿದ್ದೀನಿ, ಸಿದ್ದರಾಮಯ್ಯವರು 13ರಿಂದ 18 ಸಿದ್ದರಾಮಯ್ಯ ಉಳಿದಿಲ್ಲ. ಅವ್ರ ಶಕ್ತಿ ಏನೈತೆ ನಂಗೆ ಗೊತ್ತಿಲ್ಲ. ನಾ ಯಾಕಂದ್ರೆ ಅವ್ರ ಪಕ್ಷ ಆಂತರಿಕ ಸಮಸ್ಯೆ ಅದು. ನಾನು ಭಾರತೀಯ ಜನತಾ ಪಕ್ಷದ ಸದಸ್ಯ ಆದ ನಂತರ ಕಾಂಗ್ರೆಸ್ ಪಕ್ಷದ ಒಳಗೆ ಏನಿರುತ್ತೆ ನಂಗೆ ಗೊತ್ತಿಲ್ಲ. ಆದ್ರೆ ಒಂದು ಮನವಿ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಮನವಿ ಮಾಡ್ತೀನಿ, ಇದು ಪೂರ ಮುಗಿಸ್ಬೇಕಾರ ವಿಸರ್ಜನೆ ಮಾಡಿ ಹೊಸ ಎಲೆಕ್ಷನ್ ಮಾಡೋದು ಒಳ್ಳೇದು. ರಾಜ್ಯ ವಿಧಾನ ವಿಸರ್ಜನೆ ಮಾಡಿ ಹೊಸ ಎಲೆಕ್ಷನ್ ಹೋಗೋದು ಜನರ ಮುಂದೆ ಹೋಗೋದು ಒಳ್ಳೇದಂತ ಒಂದು ರಾಜ್ಯದ ಮುಖ್ಯಮಂತ್ರಿ ಮನವಿ ಮಾಡ್ಕೊತೀನಿ. ಅವ್ರ ನೈತಿಕ ಹೊಣೆ ಹೊಟ್ಟು ರಾಜೀನಾಮೆ ಕೊಡೋದು ಒಳ್ಳೇದು. ಯಾಕಂದ್ರೆ ಒಬ್ಬ ಒಳ್ಳೆ ರಾಜಕಾರಣ ಅಂದ್ರೆ ಅವ್ರಿಗೆ ಕಪ್ಪು ಚುಕ್ಕಿ ಯಾವಾಗ ಬಂದಿರ್ಲಿಲ್ಲ ಬಂದಿದೆ, ಅದನ್ನು ಬೇಕು ಕಾನೂನಿಗೆ ಹೋರಾಟ ಮಾಡಿ ಕ್ಲೀನ್ ಚಿಟ್ ಬಂದ ಹೊಳಸಿ ಮುಖ್ಯಮಂತ್ರಿ ಆಗ್ಲಿ.
ಸರ್, ಈಗ
ಬಟ್ ಇದೊಂದು ಹೇಳ್ತಲ್ಲ, ಇದೊಂದು ರಾಜ್ಯದ ರಾಜೀನಾಮೆ ಕೊಟ್ಟ ನಂತರ ಬಹಳ ದೊಡ್ಡ ಅನಾಹುತ ಆಗುವಂತ ರಾಜಕಾರಣ ಸನ್ನಿವೇಶ ಬರ್ತದೆ. ಅದು ಎಲ್ಲಾ ಪಕ್ಷದವರು ಒಂದು ಗಟ್ಟಿಯಾಗಿ ನಿಲ್ಲಬೇಕಾಗಿ ಅದನ್ನು ಹೇಳುತ್ತೆ.
ಅಕಸ್ಮಾತ್ DK Shivakumar ಅಂತ ಅವ್ರು ಮುಖ್ಯಮಂತ್ರಿ ಆದ್ರೆ ರಾಜ್ಯದ ಪರಿಸ್ಥಿತಿ.
ನೋಡ್ರಿ, ಅವ್ರು 135 ಸೀಟ್ ಆ ಪಕ್ಷ ಯಾರು ಮುಖ್ಯಮಂತ್ರಿ ಅವ್ರ ಪಕ್ಷ ಬಿಟ್ಟು ಆ ರಾಜ್ಯ ಹಿತಾಸಕ್ತಿಯಿಂದ ಒಂದು ಎಲ್ಲಾ ಪಕ್ಷಾತೀತ ಚರ್ಚೆ ಮಾಡ್ಕೊಂತ ಒಂದು ಮನವಿ ಇದೆ. ನಾವು
ಈಗ ನೀವು ಸಿದ್ದರಾಮಯ್ಯ ಅವರು, ನೀವು ಬಿಜೆಪಿಯಲ್ಲಿ ಇದ್ರು ಕೂಡ ನಿಮ್ಮ ರಾಜಕೀಯ ಗುರು ಅಂತ ಹೇಳಿ ನಮ್ ಜೊತೆ ಬಂದಿದ್ದೀರಿ ಸರ್. ಈಗ ಇಂಥ ಸನ್ನಿವೇಶ ಎಂದೂ ಸೃಷ್ಟಿ ಆಗಿರ್ಲಿಲ್ಲ.
ನೋಡ್ರಿ, 13ರಿಂದ 18 ಸಿದ್ದರಾಮಯ್ಯ ಅವರು ವೈಯಕ್ತಿಕ ಎಂದೂ ಅವರು ಕಪ್ಪು ಚುಕ್ಕಿ ಬಂದ್ರಿಕೆಲ್ಲ ಬಂದಿದೆ. ಆದ್ರೆ 2011ರಲ್ಲಿ ಯಡಿಯೂರಪ್ಪ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಮಾತಾಡ್ತಾ ಒಂದು ಪ್ರತಿಯೊಂದು ಶಬ್ದ ನೆನಪು ಮಾಡ್ಕೋಬೇಕು. ಈ ಸಂದರ್ಭ ಹೇಳಕ್ ಇಚ್ಛೆ ಪಡ್ತೇನೆ.
ಆಗಿ ಕೊಡ್ತಾರ ಅಂತ ಕೊಟ್ಟಿದ್ದಾರೆ.
ಅಣ್ಣ ಮ್ಯಾಗ ಯಾರು?
ಬೆಳಗ್ಗಿಂದ ಅದೇ ಇಡೀ ರಾಜ್ಯ ತುಂಬಾ ಚರ್ಚೆ ಆಗ್ತಾ ಇದೆ. ಸೊ ನಾವು ಅದಕ್ಕೆ ಮಾನಸಿಕವಾಗಿ ನಾವು ಕೂಡ ಸಿದ್ಧತೆ ಕೊಡಬಹುದು, ಕೊಟ್ರೆ ಏನ್ ಮಾಡ್ಬೇಕಂತ.
ಮೊಬೈಲ್ ಹಿಂಗ್ ತಗೋ
ಇನ್ನು ಮುಂದಿರೋದು ಕಾನೂನು ಹೋರಾಟ. ಚರ್ಚೆ ಕೂಡ ಅದ್ರ ಬಗ್ಗೆ ಚರ್ಚೆ ಆಗಿದೆ ಸಾಕಷ್ಟು ಸಾರಿ. ಒಂದ್ ವೇಳೆ ರಾಜ್ಯಪಾಲರು ಅನುಮತಿ ಕೊಟ್ರೆ ಏನ್ ಮಾಡ್ಬೇಕಂತ ಅದ್ರ ಬಗ್ಗೆ ಒಂದ್ ಕಡೆ ಕಾನೂನು ಹೋರಾಟ ಪ್ರಾರಂಭ ಆಗಿದೆ, ಮಾಡ್ತಾ ಇದೀವಿ.
ಏನ್
ಸೊ ಇನ್ ಮಿಕ್ಕಿದೆ ನೋಡೋಣ, ಕಾದ್ ನೋಡೋಣ.
ಇಲ್ಲಪ್ಪ, ನಮ್ಮ ಲೋಗೋ ಆಡಿಯೋ ಲೋಗೋ.
ಯಾಕೆ ಇವತ್ತು ಒಂದಷ್ಟು ಏನ್ ಆಗೋಲ್ಲ, ಅದು ಕೊಟ್ಟ ತಕ್ಷಣ
ಕೊಡ್ಬೋದಾ ಸರ್? ಕೊಡ್ಬೋದಾ?
ಜರ ಹಿಂಗ್ ತಗೋ, ಜರ ಹಿಂಗ್ ತಗೋ ಮೋಷನ್,
ಯಾವ್ದ್ರೆ ರಾಜೀನಾಮೆ ಕೊಡುವಂತ ಪ್ರಶ್ನೆ ಬರೋದಿಲ್ಲ.
ರಾಜೀನಾಮೆ ಕೊಡ್ಬೋದಾ?
ಜರ ಹಿಂಗ್ ತಗೋ.
ಯಾಕಂದ್ರೆ ಇನ್ನೂ ಅವ್ರ ಮ್ಯಾಗ ಎನ್ಕ್ವೈರಿ ಸ್ಟಾರ್ಟ್ ಆಗ್ಬೇಕು. ಎನ್ಕ್ವೈರಿ ಅಥಾರಿಟಿ ಅದೇನ್ರ ಅವ್ರ ಮ್ಯಾಗ ಆರೋಪ ಸಾಬೀತಾತಂತ ಹೇಳಿದ್ಮ್ಯಾಗ ಅದು ಎರಡನೇ ಸ್ಟೇಜ್ ಅದು.
ಅಣ್ಣ, ಹಿಂಗ್ ತಗೋ ಪ್ರಕಾಶ್ ಜರ.
ಆದ್ರೆ ಯಾವುದೇ ಒಬ್ಬ ಸಿಎಂ ಒಂದು ಈ ರೀತಿ ಅತಿಕ್ರಮ ಆಗಿರ್ಬೋದು ಅಥವಾ ಕಾನೂನು ಬಾಹಿರ ಚಟುವಟಿಕೆ ಭಾಗಿಯಾಗಿದ್ರೆ ರಾಜೀನಾಮೆ ಕೊಡ್ಬೇಕಂತ ಹೇಳ್ಬಿಟ್ಟು.
ಏನಿಲ್ಲ, ಈಗ ಕೇಂದ್ರ ಸರ್ಕಾರದ ಮಂತ್ರಿಗಳ ಮೇಲೆ 25 ಜನ ಮಂತ್ರಿ, 75ರಲ್ಲಿ ಹೆಚ್ಚು ಕಮ್ಮಿ 25 ಜನ ಮೇಲೆ ಕೇಸ್ ಇದೆ, FIR ಆಗಿದೆ ಅಥವಾ ಚಾರ್ಜ್ ಶೀಟ್ ಆಗಿದೆ, ಅವರು ಮಂತ್ರಿ ಆಗಿದ್ದಾರೆ. ಮತ್ತೆ ಎಲ್ಲಾ ಸ್ಟೇಟ್ಗಳಲ್ಲಿ ಯಾವುದೇ ಸರ್ಕಾರದಲ್ಲಿ ಯಾವುದೇ ಸ್ಟೇಟ್ ಅಲ್ಲಿ ಮಂತ್ರಿಗಳ ಮೇಲೆ ಕೇಸ್ ಇದಾವ, ಅವರು ಕೂಡ ಮುಂದುವರಿಸಿದ್ದಾರೆ.
ಸರ್,
ಹಿಂದಿನ ಎಲ್ಲಾ ಸರ್ಕಾರದಲ್ಲಿ ಇವತ್ತಿಂದಲ್ಲ, ಹಿಂದೂ ಕೂಡ ಹಂಗ ಇದ್ದೆ, ಇವತ್ತಿದೆ, ನಡೀತಾನೆ ಇದೆ.
ಮಕಂದ್ರ ಚಲೋ ಜರ ಹಿಂಗ್ ತಗೊಳ್ಳೋ ಪ್ರತಾಪ್, ಪ್ರತಾಪ್ ಕ್ಯಾಮ್ರಾ.
ಸರ್, ಈಗ ಈ ಹಿಂದೆ ಸರ್ ಏನು ಆರೋಪಗಳು ಕೇಳಿ ಬಂದಿದ್ದು
ಸರ್, ಎಲ್ಲೋ ಸರ್ಕಾರವನ್ನು ಅಭದ್ರಗೊಳಿಸಲು ಎಲ್ಲೋ ಒಂದು ಹುನ್ನಾರ ನಡೆದಿದೆ ಅಂತ ಸರ್.
ಆದಂತ ಈಗಾಗಲೇ ಸಾಕಷ್ಟು ಆರೋಪ ಆಗಿದ್ರೆ ಅದ್ರ ಬಗ್ಗೆ, ರಾಜ್ಯಪಾಲರ ಬಗ್ಗೆ ಈಗಾಗಲೇ ಸಾಕಷ್ಟು ಆರೋಪ ಕೇಳಿ ಬಂದಿದೆ, ಮಾಡ್ತಿದ್ದಾರೆ ಅಂತ.
ಮಕಂದ್ರ ಜರ ಹಿಂಗ್ ತಗೋ.
ಸೊ ಹೀಗಾಗಿ ನಾವು ರಾಜಕೀಯ ಪಾರ್ಟಿಕಲ್ ಎದುರಿಸಬೇಕಾಗಿದೆ. ರಾಜೀನಾಮೆ ಕೊಡೋದು ಅವಶ್ಯಕತೆ ಪ್ರಶ್ನೆ
ಸರ್, ಈ ಹಿಂದೆ ಎಚ್ ಡಿ ಕುಮಾರಸ್ವಾಮಿ ಅವರು, ಜೊಲ್ಲೆ ಆಗಿರ್ಬೋದು, ಇವರೆಲ್ಲ ವಿರುದ್ಧ ಆರೋಪ ಕೇಳಿ ಬಂದಾಗ ಅವಾಗ ಪ್ರಾಸಿಕ್ಯೂಷನ್ ಅನುಮತಿ ನೀಡಿರ್ಲಿಲ್ಲ.
ಪ್ರಧಾನಿ ಅವ್ರ ಮೇಲಿದೆ ಸರ್ ಇವಾಗ.
ಹೌದು, ಅಲ್ಲೇ ಪೆಂಡಿಂಗ್ ಇದೆ, ಅವ್ರ ರಾಜ್ಯ ಭವನದಲ್ಲೇ ಪೆಂಡಿಂಗ್ ಇದೆ.
ಈಗ
ಕೊಟ್ಟಿದ್ರೆ ರಾಜಕೀಯವಾಗಿ ನೋಡ್ಬೇಕಾಗತ್ತೆ, ಬಹಳ ಇದಕ್ಕೆ ಮಹತ್ವ ಕೊಡೋದು
ಸರಿ, ಇದೇ
ಅಂದ್ರೆ
ಅವಶ್ಯಕತೆ ಇಲ್ಲ.
ರೀತಿ ಯಡಿಯೂರಪ್ಪನವ್ರ ಮೇಲೆ ಆರೋಪ ಬಂದಾಗ ಅವ್ರು ರಾಜೀನಾಮೆ ಕೊಟ್ಟಿದ್ರು. ಅದೇ ರೀತಿ ಈಗ ಇವರು ರಾಜೀನಾಮೆ ಕೊಡ್ಬೇಕನ್ನೋದು ಬಿಜೆಪಿ ನಾಯಕರ ವಾದ.
ಕೊಡ್ಬೇಕಂತ ಹೇಳಿ.
ಆ ಕೇಸ್ಗೂ ಈ ಕೇಸ್ಗೂ ಬೇರೆ ಇದೆ. ಅದು ಭೂಮಿಯನ್ನ ಬಿಟ್ಟು ಕೊಟ್ಟಿದ್ರು, ಸ್ವಂತ ಸಹಿ ಮಾಡಿದ್ರು ಅವರು. ಸೊ ಅದಕ್ಕೂ ಈ ಕೇಸ್ಗೆ ಅಂದ್ರೆ ಈಗ ಒಂದ್ ಕೇಸಾರೆ ಒಂದೇ ರೀತಿ ಇರೋಲ್ಲ, ಬೇರೆ ಬೇರೆ ಇರ್ತೈತೆ. ಸೊ ಈ ಕೇಸ್ ಬೇರೆ, ಇದು ಇನ್ನೂ ಅದಕ್ಕೆ ನಮ್ಮ ಬಹುಶಃ ಸಂತೋಷ್ ಅವರು ಜಸ್ಟಿಸ್ ವರದಿ ಕೂಡ ಕೊಟ್ಟಿದ್ರು. ಅವರು ವರದಿಯಲ್ಲಿ ಅವ್ರ ಹೆಸರು ಬಂದಿತ್ತು. ಹೀಗಾಗಿ ಅದು ರಾಜೀನಾಮೆ ಕೊಡುವಂತ ಪ್ರಸಂಗ ಬಂತು. ಇಲ್ಲಿ ಇನ್ನು ಸ್ಟಾರ್ಟ್ ಇದು, ಏದಿಂದ ಸ್ಟಾರ್ಟ್, ಜಡ್ಡಿಗೆ ಬಂದಾಗ ಅದು ನೀವು ಹೇಳುವಂತದ್ದು ಅವಾಗ ಅಪ್ಲೈ ಜಡ್ಡಿಗೆ ಬರ್ಬೇಕದು.
ಅಲ್ಲ, ಅದು ಭ್ರಷ್ಟಾಚಾರ ಆರೋಪನೆ, ಇದು ಭ್ರಷ್ಟಾಚಾರ ಆರೋಪನೆ.
ಬಿಜೆಪಿ ಹೈಕಮಾಂಡ್ ಸಿದ್ದರಾಮಯ್ಯ ಅವರನ್ನ ಟಾರ್ಗೆಟ್ ಮಾಡಿದೆ ಸರ್ ಹಾಗಾದ್ರೆ.
ಖಂಡಿತ ಮಾಡಿದೆ.
ಕ್ಯಾಮ್ರಾ ಹಿಂಗ್ ತಗೋರಿ ಯಾರ ಸಚಿನ್ ಕ್ಯಾಮ್ರಾ.
ಯಾಕಂದ್ರೆ ಅವರು ಬಿಜೆಪಿ ಅವರನ್ನ ಸಮರ್ಥವಾಗಿ ಎದುರಿಸ್ತಾ ಇದ್ರು. ಸೊ ಈ ದೇಶದಲ್ಲಿ ಯಾರು ಸಮರ್ಥವಾಗಿ ಎದುರಿಸಿದ್ದಾರೆ ಅವ್ರಿಗೆ ಇದೇ ಪರಿಸ್ಥಿತಿ ಬಂದಿದೆ. ಹಿಂಗಾಗಿ ರಾಜೀನಾಮೆ ಕೊಡೋ ಪ್ರಶ್ನೆಯಲ್ಲಿ ನಾವೆಲ್ಲ ಗಟ್ಟಿಯಾಗಿ ಅವ್ರ ಜೊತೆ ಇದೀವಿ. ಇಡೀ ಪಕ್ಷ ಅವ್ರ ಜೊತೆ ಇರಲೇಬೇಕಾಗುತ್ತೆ.
ಸರ್, ಎಲ್ಲ ಮುಂದಿನ ಸಿಎಂ ನೀವೇ ಅನ್ನೋ ಸರ್ ನನ್ನ
ಕೆಲವೊಂದಿಷ್ಟು ಕಾಂಗ್ರೆಸ್ ಪಕ್ಷದವರೇ ಇದನ್ನ ಕೊಟ್ಟಿದ್ದಾರೆ ಅನ್ನೋದು ಸರ್.
ಇಲ್ಲ ಯಾವ್ದ್ರ?
ಮಾತುಗಳು ಕೇಳಿ
ಮುಂದಿನ ಸಿಎಂ ನೀವೇ ಅನ್ನೋ ಮಾತುಗಳು
ಇಲ್ಲೆಲ್ಲ ಪ್ರಶ್ನೆ ಇಲ್ಲ. ಸಿದ್ದರಾಮಯ್ಯ ಅವರು ಇದ್ದಾಗ ಅದ್ ಪ್ರಶ್ನೆ ಬರೋದಿಲ್ಲ. ಈಗೆಲ್ಲ ಮತ್ತೆ ಅಲ್ಲಿ ಎರಡ್ ಸೀಟ್ ಇರ್ತಾರ ಅವ್ರಿಗೆ, ಒಂದ್ ಸೀಟ್ ಸಿದ್ದರಾಮಯ್ಯ ಅವ್ರು ಇರ್ತಾರೆ.
ಸರ್, ಇದು
ಅಲ್ಲ, ಈ ಒಂದ್ ವೇಳೆ
ಪ್ರಶ್ನೆ ಬರೋದಿಲ್ಲ, ಬೇರೆಯವ್ರು ಯಾರು ಆಗೋ ಪ್ರಶ್ನೆ ಇಲ್ಲ.
ಪಾರ್ಟಿಗೆ ಹಿನ್ನಡೆ ಆಗ್ಬೋದಾ ಇನ್ಸಿಡೆಂಟ್?
ಇಲ್ಲ ಇಲ್ಲ, ಏನು ಹಿನ್ನಡೆ ಆಗೋಲ್ಲ, ಏನು ಹಿನ್ನಡೆ ಆಗೋಲ್ಲ.
ಅಲ್ಲ, ಮುಜುಗರ ಆಗ್ಬೋದಾ ಸರ್ ಸರ್ಕಾರಕ್ಕೆ?
ಬಿಜೆಪಿ ಅವರು ಕಾಂಗ್ರೆಸ್ ಮುಕ್ತ ಭಾರತ ಮಾಡತ್ತಾರ. ಕೇಜ್ರಿವಾಲ್ ಆಯ್ತು, ಈಗ ಸಿದ್ದರಾಮಯ್ಯ, ಅದ್ರದ್ದೊಂದು ಭಾಗನ ಇದು.
ಭಾಗವಾಗಿ ಖಂಡಿತವಾಗಿ ಅದ್ರ ಭಾಗನ. ಅದಕ್ಕಾಗಿ ನಾವು ರಾಜಕೀಯವಾಗಿ ಎದುರಿಸ್ಬೇಕು. ಈಗ ಅವ್ರೇನ್ ತಕ್ಷಣ ಪರ್ಮಿಷನ್ ಕೊಟ್ಟಾರ ನಾವೇನು ರಾಜೀನಾಮೆ ಕೊಡೋದು ಅವಶ್ಯಕತೆ ಇಲ್ಲ. ಕಾನೂನು ಹೋರಾಟ ಆಗಲಿ, ಅದು ಸಾಬೀತಾದಾಗ ಮುಂದೆ ಅದು.
ಸಂಪುಟದವರೆಲ್ಲರೂ ಮತ್ತೆ ಶಾಸಕರು ಸಿಎಂ ಬೆಂಬಲಕ್ಕೆ ಇದಾರೆ ಸರ್. ಯಾಕಂದ್ರೆ ಒಳಗಡೆನೆ ಸಾಕಷ್ಟು ಅಸಮಾಧಾನ ಇದೆ ಅನ್ನೋ ಭಿನ್ನಾಭಿಪ್ರಾಯ ಇದೆ ಅನ್ನೋ ಮಾತು.
ಆ ವಿಷಯ ಬಂದಾಗ ಜಗಳಾಟ ಬೇರೆ. ಈಗೂ ಪಕ್ಷ ಒಬ್ಬ ನಮ್ಮ ಲೀಡರ್ ಕಷ್ಟದಲ್ಲಿದ್ದಾಗ ಅದು ಎಲ್ಲ ಸ್ವಾಭಾವಿಕವಾಗಿ ಇದ್ದೇ ಇರ್ತೀವಿ.
ಸರ್, ರಾಜ್ಯಪಾಲರ ನಡೆ ವಿರುದ್ಧ ರಾಜ್ಯದಲ್ಲಿ ಪ್ರತಿಭಟನೆ ನಡೀತಾ ಇದ್ದಾವೆ.
ನಡೀತದೆ, ಈಗಾಗಲೇ ಮುಂಚೆನೂ ಮಾಡಿದ್ದಾರೆ, ಈಗೂ ನಡೀತದೆ, ಮುಂದೆ ಕೂಡ ಹಂಗೆ ಜಾರಿಯಲ್ಲಿ ಇರ್ತದೆ.
ಸರ್, ವಿರೋಧ ಪಕ್ಷದವರಿಗೆ ಇದನ್ನೆಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟರು ಡಿ ಕೆ ಶಿವಕುಮಾರ್ ಆರೋಪಣ ಸ್ವತಃ ಕುಮಾರಸ್ವಾಮಿ.
ಅವ್ರ್ಯಾಕೆ ಕೊಡಬೇಕಾದೇನ್ ಪಬ್ಲಿಕ್ ಡಾಕ್ಯುಮೆಂಟ್ 10 ರೂಪಾಯಿ ಕೊಟ್ರೆ ಬಿಡೋದ ಎಲ್ಲಾ ಅಧಿಕಾರಿಗಳ ಮಾಹಿತಿ ಹಾಕ್ಮೇಲೆ ಕೊಡ್ತಾರೆ. ಅವ್ರು ಕೊಟ್ಟದ್ರ ತಿಳಲಿಕ್ಕೆ ಆಗೋಲ್ಲ. ಆದ್ರೂ ಕೂಡ ಈಗ ಆರೋಪ ಬಂದಿದೆ, ನಾವ್ ಅದನ್ನ ಸಮರ್ಥವಾಗಿ ಎದುರಿಸ್ಬೇಕು.
ಒಂದ್ ವೇಳೆ ಮುಖ್ಯಮಂತ್ರಿ ಚೇಂಜ್ ಆದ್ರೆ ಸರ್, ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆದ್ರೆ ರಾಜ್ಯ ಅಧೋಗತಿ ಹೋಗುತ್ತೆ ಅಂತ Ramesh Jarakiholi.
ಅದು ಮುಂದೆ ಅದ್ ಪ್ರಶ್ನೆ ಬರೋದಿಲ್ಲ. ಈಗ ಬೇರೆಯವ್ರು ಆಗೋದು ಅದ್ ಪ್ರಶ್ನೆ ಇಲ್ಲ. ಮಾತು ಅವನ ಅನವಶ್ಯಕ. ಸಿದ್ದರಾಮಯ್ಯ ಇರ್ತಾರೆ.
ಸರಿ, ಕ್ಯಾಬಿನೆಟ್ ಮೀಟಿಂಗ್ ಕರೆದಾರೆ ಸರ್, ತುರ್ತು ಕ್ಯಾಬಿನೆಟ್.
ಕರೆದ ನೋಡ್ರಿ ಏನ್ ಚರ್ಚೆ ಮಾಡ್ತಾರ. ಯಾಕೆ ಎಲ್ಲರಿಗೂ ಹೋಗ್ಲಿಕ್ಕೆ ಆಗಲ್ಲ. ಈಗ ಬೆಳಿಗ್ಗೆ ಕರೀದಾರೆ, ಬಹಳ ಜನ ಹೋಗ್ಲಿಕ್ಕೆ ಆಗೋಲ್ಲ. ನಾವು ರಾತ್ರಿ ಹೋಗಿ ಜಾಯಿನ್ ಆಗ್ತೀವಿ. ಸೊ ಏನಿದ್ರು ಕೂಡ ಅದು ಅವ್ರ ರಾಜೀನಾಮೆ ಪ್ರಶ್ನೆ ಇಲ್ಲ. ಸರ್ಕಾರ
ಸಿಎಂ ವಿರುದ್ಧ ರಾಜಕೀಯ ಷಡ್ಯಂತ್ರ ನಡೀತಿದೆ.
100%.
ಸಿಎಂ ಅವ್ರು ಮಾತಾಡ್ತಾರೆ ಸರ್ ನಿಮ್ ಜೊತೆ?
ಕೃಷ್ಣಾ ನದಿ ತೀರದ ರೈತರು
ಅದು ಸರ್ವೆ ಮಾಡುತ್ತೆ, ಈಗ ಮಾಡ್ತಾರೆ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈ ಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.
Attica Gold ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫರೆನ್ಸ್ ಅಮೌಂಟ್ ನಿಮಗೆ ಕೊಡ್ತಾರೆ.
Attica Gold Company.
Attica Gold ಕಂಪನಿಗೆ ಬನ್ನಿ. ಅಟ್ಟಿಕಾ ಗೋಲ್ಡ್ ಕಂಪನಿ ನಿಮ್ಮ ಚಿನ್ನವನ್ನು ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ನಿಮಗೆ ಒಂದೇ ನಿಮಿಷದಲ್ಲಿ ಹಣ ಕೊಡ್ತಾರೆ.
Attica Gold Company.